Hi friends, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಕಿಚನ್ ಸಿಂಕು ಬ್ಲಾಕ್ ಆಗಿರುತ್ತೆ ಮತ್ತು ನೀರು ಕರೆಕ್ಟಾಗಿ ಹೋಗ್ತಿರಲ್ಲ, ಏನಾದರೂ ಕಟ್ಟಿರುತ್ತೆ ಒಳಗಡೆ ಕೂದಲೆಲ್ಲ, ಇದಕ್ಕೆಲ್ಲ ನಿಮಗೆ ಒಂದು ಮನೆಯಲ್ಲೇ ಸಿಂಕ್ನ ಯಾವ ರೀತಿ ಕ್ಲೀನ್ ಮಾಡೋದು, ಇದನ್ನು ಒಂದು ವಾರಕ್ಕೊಂದ್ಸಲ ನೀವು ಕ್ಲೀನ್ ಮಾಡಿದ್ರಿ ಅಂತ ಹೇಳಿದ್ರೆ ಸಿಂಕ್ ಯಾವುದೇ ಕಾರಣಕ್ಕೂ ಬ್ಲಾಕ್ ಆಗೋದಿಲ್ಲ, ನೀರು ಕೂಡ ಕಟ್ಟೋದಿಲ್ಲ, ನಿಮಗೆ ಸ್ಮೆಲ್ ಅಂತ ಏನಿರುತ್ತೆ ಬ್ಯಾಡ್ ಸ್ಮೆಲ್ಲು ಅದು ಕೂಡ ಏನೂ ಬರೋದಿಲ್ಲ. ಇಲ್ಲಿ ಒಂದು ಕಪ್ಪು ಆಗೋಷ್ಟು ಐಸ್ ಕ್ಯೂಬ್ ತೊಗೊಂಡಿದ್ದೀನಿ ನೋಡಿ. ಐಸ್ ಕ್ಯೂಬ್ ತೊಗೊಂಡು ನಾನು ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇಲ್ಲಿ ಬೇಕಿಂಗ್ ಸೋಡಾನೇ. ಅದಾಗಿದ್ದಾದಮೇಲೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಪುಡಿ ಉಪ್ಪು ತೊಗೊಂಡಿದ್ದೀನಿ, ಸಾಲ್ಟು. ಒಂದು ಶಾಂಪೂ ತೊಗೊಂಡಿದ್ದೀನಿ, ಕ್ಲಿನಿಕ್ ಪ್ಲಸ್ಸು. ನೀವು ಯಾವ್ದು ಬೇಕಂದ್ರೂ ತೊಗೊಬೋದು. ಇದೇ ರೀತಿ ನೀವು ಕ್ಲೀನ್ ಮಾಡೋದ್ರಿಂದ ನಿಮಗೆ ಹೊರ್ಗಡೆದು ಆರ್ಪಿಕ್ಕೆಲ್ಲ ಕಿಚನ್ನಲ್ಲಿರೋ ಸಿಂಕಿಗೆ ಯೂಸ್ ಮಾಡೋದು ಬೇಡ ಅಂತ ನಾನು ಅಂದ್ಕೊತೀನಿ. ನೋಡಿ, ಇದು ಬಂದ್ಬಿಟ್ಟು ಲಿಕ್ವಿಡು ನಾನು ಮೊನ್ನೆ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೆ ನಿಮಗೆ. ಕ್ಲೀನಿಂಗ್ ಪರ್ಪೋಸಿಗಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮೊಟ್ಟೆ ಸಿಪ್ಪು ಎಗ್ ವೈಟ್ದೇನಿದೆ ಬಿಸಾಕೋದಕ್ಕಿಂತ ಈ ರೀತಿ ನೀವು ಕ್ಲೀನಿಂಗಿಗೆ ಯೂಸ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಆ ವಿಡಿಯೋ ನೋಡಿದ್ರೆ ನಿಮಗೆ ಈ ಲಿಕ್ವಿಡ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಕೂಡ ಗೊತ್ತಾಗುತ್ತೆ. ಇದನ್ನು ಯೂಸ್ ಮಾಡ್ಕೊಂಡು ಕೂಡ ಇಲ್ಲಿ ನಾನು ಸಿಂಕ್ನ ತೊಳೆಯೋದಕ್ಕೆ ಮತ್ತು ಕ್ಲೀನ್ ಮಾಡೋದಕ್ಕೆ ನಾನು ನೋಡಿ ಈ ರೀತಿಯಾಗಿ ನೀಟಾಗಿ ಬರುತ್ತೆ. ಏಕೆಂದರೆ ಡ್ರೈನೇಜಲ್ಲಿ ತುಂಬ ಕಟ್ಟಿರುತ್ತೆ, ನೀರು ಕರೆಕ್ಟಾಗಿ ಹೋಗ್ತಿರೋದಿಲ್ಲ. ಅಂಥ ಟೈಮಲ್ಲಿ ನಮಗೆ ಒಳಗಡೆಯಿಂದ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಡ್ರೈನೇಜಿಂದ. ಆ ಟೈಮಲ್ಲಿ ನಮಗೆ ಮನೆ ಒಳಗಡೆ ಇರೋದಕ್ಕೆ ಆಗೋದಿಲ್ಲ. ಆ ರೀತಿ ಸುಮ್ಮನೆ ಏನೋ ಬ್ಯಾ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದು ಮನೆಗೆಲ್ಲ ಬರ್ತಿರುತ್ತೆ. ನಿಮಗೆ ವೀಕ್ಲಿ ಒನ್ ಟೈಮ್ ಆಗಿಲ್ಲ ಅಂದ್ರೂ ಫಿಫ್ಟೀನ್ ಡೇಸ್ಗೆ ಒಂದು ಸಲನಾದ್ರೂ ಈ ಥರ ಒಂದು ಡೀಪ್ ಕ್ಲೀನಿಂಗ್ ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಿಮಗೆ ಸಿಂಕು ಕೂಡ ಕ್ಲೀನ್ ಆಗುತ್ತೆ, ಯಾವುದೇ ರೀತಿ ಸ್ಮೆಲ್ ಕೂಡ ಬರೋದಿಲ್ಲ ನಿಮಗೆ. ಪೈಪಲ್ಲಿ ಏನಾದ್ರೂ ನಿಮಗೆ ಕೂದಲು ಕಟ್ಕೊಂಡಿದೆ, ಅದರಿಂದ ಬ್ಲಾಕ್ ಆಗ್ತಿದೆ, ಮತ್ತು ಎಲ್ಲ ಏನಾದ್ರೂ ಗಲೀಜೆಲ್ಲ ಹೋಗಿ ಸಿಕ್ಕಾಕೊಂಡಿದೆ ಅಂದ್ರೂ ಕೂಡ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಮತ್ತು ಐಸ್ ಕ್ಯೂಬ್ ಅಂತೂ ಯೂಸ್ ಮಾಡಿ, ಐಸ್ ಕ್ಯೂಬ್ ಯೂಸ್ ಮಾಡೋದ್ರಿಂದನೂ ತುಂಬ ಒಳ್ಳೆಯದು ನಮಗೆ. ಡ್ರೈನೇಜಲ್ಲಿ ಏನೇ ಕಟ್ಕೊಂಡಿದ್ರೂ ಕೂಡ ಅದು ಸಲೀಸಾಗಿ ಹೋಗೋದಕ್ಕೆ ಒಂದು ಹೆಲ್ಪ್ ಮಾಡುತ್ತೆ ಕೂಡ ಇದು ಐಸ್ ಕ್ಯೂಬು. ಈ ರೀತಿಯಾಗಿ ಒಂದು ಫಿಫ್ಟೀನ್ ಡೇಸ್ಗೊಂದ್ಸಲ ಅಂತೂ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿ ಸಿಂಕ್ದು ಪ್ರಾಬ್ಲಮ್ ಬರೋದಿಲ್ಲ, ನಿಮಗೆ ಡ್ರೈನೇಜ್ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ನಿಮಗೆ ಡ್ರೈನೇಜಿಂದ ನಿಮಗೆ ಕಾಕ್ರೋಚ್ ಬರ್ತಿರುತ್ತೆ, ಜಿರಳೆಗಳು ಮತ್ತು ಇಲಿಗಳು ಓಡಾಡ್ತಿರ್ತವೆ, ಪೈಪೆಲ್ಲ ಕಡಿಯುತ್ತೆ ಕಚ್ಚುತ್ತೆ ಅಂತ ಏನಾದರೂ ಅಂದರೆ ಅದಕ್ಕೂ ಕೂಡ ನೋಡಿ ಈ ಒಂದು ಕ್ಲೀನಿಂಗಲ್ಲೇ ಕೂಡ ನಿಮಗೆ ಅದು ಕೂಡ ಕಂಟ್ರೋಲ್ ಆಗಿಬಿಡುತ್ತೆ. ನಿಮಗೆ ನೆಕ್ಸ್ಟ್ ಕಾಕ್ರೋಚ್ ಕೂಡ ಬರೋದಿಲ್ಲ, ಅದು ಇಲಿ ಹೆಗ್ಗಣ ಏನೇ ಆಗ್ಬೋದು ಪೈಪ್ಗಳ್ನೂ ಕಚ್ಚೋದಿಲ್ಲ. ಯಾಕೆ ಅಂದರೆ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಫುಲ್ಲು ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಟ್ಟಿರುತ್ತೆ, ನೀರು ಕೂಡ ನಿಮ್ ನಿಮಗೆ ಸಲೀಸಾಗಿ ಹೋಗ್ತಾ ಇರುತ್ತೆ ನಿಮಗೆ ಡ್ರೈನೇಜ್ ಒಳಗಡೆ. ಸೊ ಹಂಗಾಗಿ ಏನೂ ಪ್ರಾಬ್ಲಮ್ ಬರೋದಿಲ್ಲ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ಫುಲ್ಲು ಕ್ಲೀನ್ ಮಾಡಿದಾದಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಒಂದು ವಾ ಹಾಟ್ ವಾಟರ್ನ ಕಾಯಿಸ್ಕೊಂಡು ನೋಡಿ ಫುಲ್ ಚೆನ್ನಾಗಿ ಈ ರೀತಿ ಹಾಕ್ಬಿಡ್ಬೇಕು. ಸ್ವಲ್ಪ ಏನಾದ್ರೂ ಗಲೀಜು ಉಳ್ಕೊಂಡಿದ್ರು ಕೂಡ ಈ ಇದರಿಂದ ಫುಲ್ಲು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ರೀತಿಯಾಗಿ ನೀವು ಸಿಂಕ್ನ ಕ್ಲೀನ್ ಮಾಡ್ಕೊಬೋದು, ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಬರೋದಿಲ್ಲ. ಸಿಂಕ್ ಬ್ಲಾಕ್ ಆಗಿದೆ, ನೀರು ಕಟ್ಕೊಂಡಿದೆ, ಹೋಗ್ತಿಲ್ಲ ಅಂದರೆ ಈ ರೀತಿಯಾಗಿ ನೀವು ಒಂದು ಸಲ ಟ್ರೈ ಮಾಡ್ಬೋದು. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಒಂದು ಟಬ್ಬಲ್ಲಿ ಒಂದು ಸ್ವಲ್ಪ ಉಗುರು ಬೆಚ್ಚಿನ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ನಾನು ಟೂತ್ಪೇಸ್ಟ್ ಹಾಕ್ಕೋತಾ ಇದ್ದೀನಿ, ಕೋಲ್ಗೇಟು. ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಕೂಡ ಹಾಕೊಬೋದು. ಜೊತೆಗೆ ಇಲ್ಲಿ ನಾವು ಬಟ್ಟೆ ವಾಶ್ ಮಾಡೋಕ್ಕೆ ಯೂಸ್ ಮಾಡೋವಂಥ ಲಿಕ್ವಿಡ್ನ ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಕ್ಯಾಪ್ ಆಗುವಷ್ಟು ನೋಡಿ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಂಬಿಡಬೇಕು.
ನಾವು ಕಿಚನ್ನಲ್ಲಿ ಕೈ ಹಿಡಿಯೋ ಬಟ್ಟೆಗಳು ಇಟ್ಕೊಂಡಿರ್ತೀವಿ, ಮಸಿ ಬಟ್ಟೆ ಅಂತ ಹೇಳ್ಬಿಟ್ಟು. ಅದು ಎಣ್ಣೆ ಜಿಡ್ಡಾಗ್ತಿರುತ್ತೆ, ಅವಾಗವಾಗ ಕೈ ಒರೆಸ್ತಾ ಇರ್ತೀವಿ, ಮತ್ತು ಪಾತ್ರೆ ಎಲ್ಲ ಇಟ್ಕೊಂಡಿರ್ತೀವಿ, ತುಂಬ ಅಂಟಂಟು ಜಿಡ್ಡು ಜಿಡ್ಡು ಅಂತ ಅನಿಸ್ತಿರುತ್ತೆ, ಸ್ವಲ್ಪ ಸ್ಮೆಲ್ ಅಂತ ಅನಿಸ್ತಿರುತ್ತೆ. ಆ ಟೈಮಲ್ಲಿ ನೋಡಿ, ಇದನ್ನು ವಾಶ್ ಮಾಡೋದೆಲ್ಲ ಬೇಡ, ಇದ್ರೊಳಗಡೆ ಅದು ಒಂದು ಹಾಫ್ ಆನ್ ಅವರ್ ನೆನೆ ಇಟ್ಬಿಟ್ರೆ ಸಾಕು ನಮಗೆ. ಬ್ರಷ್ ಮಾಡಬೇಕು ಅಂತಲೂ ಏನಿಲ್ಲ. ಇದನ್ನು ಈ ರೀತಿ ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ನೆನೆ ಇಟ್ಬಿಟ್ಟು ಅದಾಗಿದ್ದಾದ್ಮೇಲೆ ನೋಡಿ, ಕೈಯಲ್ಲೇ ಜಸ್ಟ್ ಈ ರೀತಿಯಾಗಿ ಮಾಡಿಬಿಟ್ಟು ಮತ್ತು ನೀರನ್ನ ಚೆಲ್ಬಿಟ್ಟು ಬೇರೆ ನೀರಿನಲ್ಲಿ ನಾವು ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ರೆ ಆಯಿತು. ಇಷ್ಟು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಸ್ಮೆಲ್ಲು ಕೂಡ ಇರುತ್ತೆ. ಎಣ್ಣೆ ಜಿಡ್ಡೇ ಇರಲಿ ಏನೇ ಇರಲಿ ಪ್ರತಿಯೊಂದು ಕೂಡ ಕ್ಲಿಯರ್ ಆಗುತ್ತೆ ಬಿಸಿಲಲ್ಲಿ ಒಣಗಾಕಿದ್ದಾಗಿದ್ದಾದಮೇಲೆ. ಇದು ಕಿಚನ್ ಬಟ್ಟೆ ಅಂತ ಅಂದರೆ ಗೊತ್ತೇ ಇರುತ್ತೆ, ಅಂಟು ಜ ಸ್ವಲ್ಪ ಜಾಸ್ತಿ ಎಣ್ಣೆ ಜಿಡ್ಡು ಇಲ್ಲಾಂದರೆ ಏನಾದರೂ ಅಂಟಂಟು ಥರ ಏನಾದರೂ ಆಗ್ತಿರುತ್ತೆ ಒರೆಸ್ಕೊಂಡು. ಸೊ ಹಂಗಾಗಿ ಈ ರೀತಿ ಮಾಡೋದ್ರಿಂದ ನಿಮಗೆಲ್ಲ ಕ್ಲಿಯರ್ ಆಗುತ್ತೆ. ಈ ಎರಡು ಟಿಪ್ಸು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಲ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಮುಂದಿನ ವೀಡಿಯೋ ಹಾಕೋದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you.